ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋಗೆ ಬೀಳುತ್ತಾ ಬೀಗ ಎನ್ನುವಂಥ ಪ್ರಶ್ನೆ ಉದ್ಭವವಾಗಿದೆ. ವಿಷ್ಣು ಸಮಾಧಿ ವಿವಾದದ ಬೆನ್ನಲ್ಲೇ ಇದೀಗ ಮತ್ತೊಂದು ವಿವಾದ ಗೊತ್ತಾಗ್ತಾ ಇದೆ. ಸುಮಾರು ಇಪ್ಪತ್ತು ಎಕರೆ ವಿಸ್ತೀರ್ಣವಿರುವಂತಹ abhiman studio ನಿಯಮ ಉಲ್ಲಂಘಿಸಿ ಖಾಸಗಿ ವ್ಯಕ್ತಿಗೆ ಹತ್ತು ಎಕರೆ ಜಾಗ ಮಾರಾಟ ಮಾಡಲಾಗಿದೆ ಎನ್ನುವಂಥ ಆರೋಪ ಇದಕ್ಕ ಕೇಳಿ ಬರ್ತಾ ಇರುವಂಥದ್ದು. ಇಪ್ಪತ್ತು ಎಕರೆ ಪೈಕಿ ಹತ್ತು ಎಕರೆ ಜಾಗದಲ್ಲಿ ಲೇಔಟ್ ನಿರ್ಮಾಣವನ್ನು ಮಾಡಲಾಗಿದೆ. ಅರಣ್ಯ ಇಲಾಖೆ ಜಾಗದಲ್ಲಿ ಲೇಔಟ್ ನಿರ್ಮಿಸುವಂತಿಲ್ಲ, ಇಂಥದ್ದೊಂದು ಆದೇಶವಿದ್ರೂ ಕೂಡ ಜಿಲ್ಲಾಧಿಕಾರಿ ನೇತೃತ್ವದ ಸಮಿತಿಯ ತನಿಖೆಯಲ್ಲಿ ಇದೀಗ ಈ ಒಂದು ವಿಚಾರ ಬಟಾ ಬಯಲಾಗಿದೆ. ಸರ್ಕಾರದ ಕಣ್ತಪ್ಪಿಸಿ ಅರಣ್ಯ ಇಲಾಖೆ ಜಾಗ ಮಾರಾಟವಾಗಿದೆ ಎನ್ನುವಂಥ ಆರೋಪ ಇದೀಗ ಕೇಳಿ ಬರ್ತಾ ಇರುವಂಥದ್ದು. ಈಗಾಗಲೇ ಅದೊಂದು ಸ್ಟುಡಿಯೋ ವಿವಾದ ಬಹಳಷ್ಟಿತ್ತು, ಎಲ್ಲವೂ ಕೂಡ ತಣ್ಣಗಾಗಿದೆ ಎನ್ನುವಷ್ಟರ ಒಳಗೆ ಮತ್ತೊಂದು ವಿವಾದ ಹೊತ್ತಿಕೊಳ್ಳುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಕೂಡಲೇ ಅರಣ್ಯ ಇಲಾಖೆಗೆ ಸೇರಿದ್ದ ಜಾಗ ವಶ ಪಡೆಯಬಹುದು. ಸದ್ಯಕ್ಕೆ ಎಸ್ಐಟಿ ತಂಡಕ್ಕೆ ವರದಿ ಸಲ್ಲಿಕೆ ಮಾಡಿದೆ ಬೆಂಗಳೂರು ನಗರ ಡಿಸಿ. ಅರಣ್ಯ ಇಲಾಖೆ ನಿರ್ಧಾರದ ಮೇಲೆ ನಿಂತಿದೆ ಇದೀಗ ಸ್ಟುಡಿಯೋ ಭವಿಷ್ಯ ಎನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅರಣ್ಯ ಇಲಾಖೆ ಈಗ ಅಂತಿಮ ನಿರ್ಧಾರವನ್ನ ಕೈಗೊಳ್ಳಬೇಕಾಗಿದೆ. ವಿಷ್ಣು ಸಮಾಧಿ ವಿವಾದದ ಬೆನ್ನಲ್ಲೇ ಇದೀಗ ಮತ್ತೊಂದು ವಿವಾದ ಉದ್ಭವವಾಗಿರುವಂಥದ್ದು. ಸುಮಾರು ಇಪ್ಪತ್ತು ಎಕರೆ ವಿಸ್ತೀರ್ಣವಿರುವಂತಹ abhiman studio ಈಗ ನಿಯಮವನ್ನ ಉಲ್ಲಂಘನೆ ಮಾಡಿ ಖಾಸಗಿ ವ್ಯಕ್ತಿಗೆ ಹತ್ತು ಎಕರೆ ಜಾಗ ಹೇಗ್ ಮಾರಾಟ ಮಾಡಿದ್ದಾರೆ ಎನ್ನುವಂತಹ ಪ್ರಶ್ನೆ ಬಂದೊದಗಿದೆ. ಇಪ್ಪತ್ತು ಎಕರೆ ಪೈಕಿ ಹತ್ತು ಎಕರೆ ಜಾಗದಲ್ಲಿ ಲೇಔಟ್ ಅನ್ನ ನಿರ್ಮಾಣ, ಅರಣ್ಯ ಇಲಾಖೆ ಜಾಗದಲ್ಲಿ ಲೇಔಟ್ ನಿರ್ಮಿಸುವಂತಿಲ್ಲ, ಇಂಥದ್ದೊಂದು ರೂಲ್ ಇದ್ರೂ ಕೂಡ ಇದು ಹೇಗಾಯ್ತು? ಇದು ಜಿಲ್ಲಾಧಿಕಾರಿ ನೇತೃತ್ವದ ಸಮಿತಿಯ ತನಿಖೆಯಲ್ಲಿ ಬಯಲಾಗಿರುವಂಥದ್ದು. ಸರ್ಕಾರದ ಕಣ್ತಪ್ಪಿಸಿ ಅರಣ್ಯ ಇಲಾಖೆಗೆ ಜಾಗ ಮಾರಾಟವಾಗಿದೆ ಅನ್ನುವಂತಹ ಒಂದು ಆರೋಪಕ್ಕೆ ಕೂಡಲೇ ಅರಣ್ಯ ಇಲಾಖೆಗೆ ಸೇರಿದಂತಹ ಜಾಗವನ್ನ ವಶಕ್ಕೆ ಪಡೆಯಬಹುದು. ಎಸ್ಐಟಿ ತಂಡಕ್ಕೆ ವರದಿ ಸಲ್ಲಿಕೆ ಮಾಡಿದ ಬೆಂಗಳೂರು ನಗರ ಡಿಸಿ. ಅರಣ್ಯ ಇಲಾಖೆ ನಿರ್ಧಾರದ ಮೇಲೆ ನಿಂತಿದೆ ಈಗ ಸದ್ಯಕ್ಕೆ abhiman studio ಭವಿಷ್ಯ ಎನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಪ್ಪತ್ತು ಎಕರೆ ಪೈಕಿ ಹತ್ತು ಎಕರೆ ಜಾಗದಲ್ಲಿ ಲೇಔಟ್ ನಿರ್ಮಾಣಕ್ಕೆ ಹೇಗ್ ಸಾಧ್ಯ ಅನ್ನೋದೇ ಸದ್ಯಕ್ಕಿರುವಂತಹ ಪ್ರಶ್ನೆ. ಯಾಕಂತ ಹೇಳಿದ್ರೆ ಅರಣ್ಯ ಇಲಾಖೆ ಈ ಜಾಗದಲ್ಲಿ ಲೇಔಟ್ ನ ನಿರ್ಮಿಸುವಂತಿಲ್ಲ, ಆದ್ರೆ ಏನೆಲ್ಲ ಆಗತ್ತೆ ಅನ್ನೋದು ಸದ್ಯಕ್ಕಿರುವಂತಹ ಕ್ಯೂರಿಯಾಸಿಟಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಆ ಪ್ರತಿನಿಧಿ ಗಣೇಶ್. ಗಣೇಶ್, ಇನ್ನು ಗಮನಿಸೋದಾದ್ರೆ ಈ ವಿವಾದ ಕಳೆದ ವರ್ಷವೂ ಕೂಡ ಇಂಥದ್ದೇ ಒಂದು ವಿವಾದ ಬಾರಿನೇ ಸದ್ದು ಸುದ್ದಿಯಲ್ಲಿತ್ತು, ಈಗ ಮತ್ತೆ ಅಂಥದ್ದೇ ವಿವಾದ. ಈ ಒಂದು ಪ್ರಕರಣದ ಹಿನ್ನೆಲೆಯನ್ನ ಹೇಳೋದಾದ್ರೆ
ಭರತ, ಮುಖ್ಯವಾಗಿ abhiman studio ಅಧಿಪತಿ ವಿಷ್ಣುವರ್ಧನ್ ಅವರ ಸಮಾಧಿ ವಿಚಾರ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಜಟಾಪಟಿಗಳ ಜಟಾಪಟಿಗಳಾಗ್ತಾ ಇದೆ. ಅದಂದ್ರೆ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ, ಬಾಲಣ್ಣ ಹಾಗೂ ವಿಷ್ಣುವರ್ಧನ್ ದತ್ತುಪುತ್ರ ಅನಿರುದ್ಧ್ ಏನಿರ್ತಾರೆ, ಹಾಗೆ ಅವ್ರ ಅವರುಗಳ ನಡುವೆ ಸಾಕಷ್ಟು ವಾದ ವಿವಾದಗಳು, ಚರ್ಚೆಗಳು, ಹಾಗೆ ನ್ಯಾಯಾಲಯದಲ್ಲೂ ಕೂಡ ಈ ಪ್ರಕರಣಗಳು ವಿಚಾರಣೆ ಹಂತದಲ್ಲಿ ಇರುವಂತದ್ದು. ಒಂದಂತೂ ಈಗಾಗಲೇ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ಮೈಸೂರಿಗೆ ಶಿಫ್ಟ್ ಮಾಡಲಾಗಿದೆ. ಸರ್ಕಾರ ಕೂಡ ಅದಕ್ಕೆ ವಿಶೇಷವಾದ ಪ್ರಾತಿನಿಧ್ಯವನ್ನು ನೀಡಿ ಅನುದಾನವನ್ನು ಕೂಡ ನೀಡ್ತಾ ಇದೆ. ಅಲ್ಲಿ ದೊಡ್ಡ ಮಟ್ಟದ ಸ್ಟುಡಿಯೋ ಕೂಡ ನಿರ್ಮಾಣ ಆಗ್ತಾ ಇದೆ. ಅದರ ಬೆನ್ನಲ್ಲೇ ಇಲ್ಲಿ ಅಂತಂದ್ರೆ ಏನು ಕೆಂಗೇರಿ ಅಥವಾ ಅದು ಇಲ್ಲಿರುವಂತಹ abhiman studio ಏನಿತ್ತು ಅದು ಬಾಲಣ್ಣ ನಟ ಬಾಲಣ್ಣ ಅವರಿಗೆ ವ್ಯಾಪ್ತಿಗೆ ಸೇರಿದ್ದು ಅಂತ ಹೇಳಲಾಗ್ತಾ ಇತ್ತು. ಅದು ಸಾಕಷ್ಟು ವಿವಾದವನ್ನ ಉಂಟು ಮಾಡಿತ್ತು. ಇದೀಗ ಅರಣ್ಯ ಇಲಾಖೆ ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ಅರಣ್ಯ ಇಲಾಖೆಯ ಒಂದು ವಿಶೇಷ ತಂಡ ಅಥವಾ ರಚನೆ ಆಗಿತ್ತು, ಸರ್ಕಾರ ರಚನೆ ಕೂಡ ಮಾಡಿತ್ತು. ಅದರ ಒಂದು ವರದಿ ಈಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಮೂಲತಃ ಇಪ್ಪತ್ತು ಎಕರೆ ಏನ್ ಜಾಗ ಇದೆ ಅದು ಸಂಪೂರ್ಣವಾಗಿ ಅರಣ್ಯ ಇಲಾಖೆಗೆ ಸೇರಿದ್ದು ಸರ್ಕಾರದ ಜಾಗ. ಒಂದು ಹಲವು ವರ್ಷಗಳ ಹಿಂದೆ ಅದು ನಟ ಬಾಲಣ್ಣ ಅವರಿಗೆ ಅವರ ಕುಟುಂಬಕ್ಕೆ ಹಸ್ತಾಂತರವನ್ನು ಮಾಡಲಾಗಿತ್ತು. ಆ ಆದ್ರೆ ಅದನ್ನ ಈಗ ಹತ್ತು ಎಕರೆ ಜಾಗವನ್ನ ರಿಯಲ್ ಎಸ್ಟೇಟ್ಗೆ ಬಳಸಿಕೊಂಡು ಅಲ್ಲಿ ಆ ಸೈಟ್ಗಳನ್ನ ಅಥವಾ ನಿವೇಶನಗಳನ್ನ ನಿರ್ಮಾಣ ಮಾಡಿ ಮಾರಾಟವನ್ನು ಕೂಡ ಬಾಲಣ್ಣ ಕುಟುಂಬ ಮಾಡಿದ್ದಾರೆ ಅನ್ನುವಂಥದ್ದು. ಅದಾದ ಬಳಿಕ ಈಗ ಹತ್ತು ಎಕರೆ ಜಾಗದಲ್ಲಿ abhiman studio ಇದೆ. ಆ, ಈಗಾಗಲೇ ಹತ್ತು ಎಕರೆ ಜಾಗವನ್ನು ಕೂಡ ಇದು ಅರಣ್ಯ ಇಲಾಖೆಗೆ ಸೇರಿದ್ದು ಅನ್ನುವಂತಹ ವರದಿ ಈಗ ಸರ್ಕಾರಕ್ಕೆ ಕೈ ಸೇರಿರುವಂತ. ಅಂದ್ರೆ ವಾಸ್ತವಾಂಶ ಏನಿದೆ ಅಂದ್ರೆ ಅಲ್ಲಿ ಅರಣ್ಯ ಇಲಾಖೆಗೆ ಸೇರಿದ್ದ ಅಥವಾ ಬಾಲಣ್ಣ ಕುಟುಂಬದವರಿಗೆ ಸೇರಿದಂತ ಜಾಗನ ಅನ್ನುವಂತಹ ಗೊಂದಲಗಳಿತ್ತು. ಬಾಲಣ್ಣ ಅವರ ಕುಟುಂಬ ನಮಗೆ ಸೇರಿದ್ದು, ನಮ್ಮ ಜಾಗ, ನಾವು ಯಾರು ಕೂಡ ಹಸ್ತಾಂತರ ಮಾಡಲ್ಲ ಅನ್ನುವಂತಹ ಬಿಗಿ ಪಟ್ಟನ್ನು ಹಿಡಿದ್ರು. ಈಗಾಗಲೇ ಕೋರ್ಟ್ನಿಂದಲೂ ಕೂಡ ಅನುಮತಿಯನ್ನು ಪಡ್ಕೊಂಡಿದ್ದೀರಿ. ಇದೀಗ ಬೆಂಗಳೂರು ನಗರ ಜಿಲ್ಲಾಡಳಿತ ಹಾಗೇನೆ ಅರಣ್ಯ ಇಲಾಖೆ ಕೆಳ ಅಧಿಕಾರಿಗಳ ತಂಡ ಒಂದು ಸಭೆಯನ್ನ ಮಾಡಿ ಸಮಿತಿಯನ್ನ ರಚನೆ ಮಾಡಿ ವಿಶೇಷ ತನಿಖಾ ತಂಡದ ರಚನೆಯಾಗಿ ಅವರು ಒಂದು ರೀತಿಯಲ್ಲಿ ಸುದೀರ್ಘವಾದ ಅಧ್ಯಯನ ಮಾಡಿ ಈಗ ಸರ್ಕಾರಕ್ಕೆ ವರದಿಯನ್ನು ನೀಡಿದೆ. ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ಸಚಿವಾಲಯಕ್ಕೆ ವರದಿಯನ್ನು ನೀಡಿರುವುದು. ಆ ವರದಿಯಲ್ಲಿ ಸ್ಪಷ್ಟವಾಗಿ ಇಪ್ಪತ್ತು ಎಕರೆ ಜಾಗ ಏನಿದೆ ಕೆಂಗೇರಿ ಹೋಬಳಿ, ಅದು ಕೆಂಗೇರಿ ಉತ್ತರಹಳ್ಳಿ ಹೋಗುವಂತಹ ಭಾಗದಲ್ಲಿ ಇರುವಂತಹ ಅಭಿಮಾನ್ ಸ್ಟುಡಿಯೋದ ಜಾಗ ಏನಿದೆ ಸಂಪೂರ್ಣವಾಗಿ ಅದು ಸರ್ಕಾರಕ್ಕೆ ಸೇರಿದ್ದಾಗಿದೆ. ಆ ಒಂದು ಇಪ್ಪತ್ತು ಎಕರೆ ಜಾಗದಲ್ಲಿ ಹತ್ತು ಎಕರೆ ಆ ಖಾಸಗಿ ಈ ಬಾಲಣ್ಣ ಅವರ ಕುಟುಂಬ ನಿವೇಶನಗಳು ಮಾರಾಟ ಮಾಡಿದ್ದು, ಉಳಿದ ಹತ್ತು ಎಕರೆ ಜಾಗ ಈಗ ಸರ್ಕಾರದ್ದೇ ಆಗಿರೋ ಹಿನ್ನೆಲೆಯಲ್ಲಿ ಅದನ್ನ ಸಂಬಂಧಪಟ್ಟ ಮುಂದಿನ ಕ್ರಮಕ್ಕೆ ಸರ್ಕಾರ ಆ ಸರ್ಕಾರ ವಹಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಜಿಲ್ಲಾಡಳಿತ ವರದಿಯನ್ನು ನೀಡಿರುವಂತದ್ದು.
Thank you Ganesh Hegde ತಮ್ಮೆಲ್ಲ ಮಾಹಿತಿಗಾಗಿ.